ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ಒಂದೇ ಸಲ ಗೊಜ್ಜು ಮತ್ತು ಸಾಂಬಾರು ಮಾಡಿಕೊಂಡು ಬೆಳಗ್ಗೆ ತಿಂಡಿಗೆ ಮಧ್ಯಾಹ್ನ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೀರಿ ಬನ್ನಿ. ಇಲ್ಲಿ ಸ್ವಲ್ಪ ಕಾಲಿಫ್ಲವರ್ ತೊಗೊಂಡಿದ್ದೀನಿ, 2 ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ನೀರು ಹಾಕಿದ್ದೀನಿ, 4 ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿಕೊಂಡೇ ನೋಡಬೇಕು, ಮೇಲೆ ಚೆನ್ನಾಗಿರುತ್ತೆ, ಒಳಗಡೆ ಹುಳ ಇದ್ಬಿಡುತ್ತೆ, ಅದಕ್ಕೆ ಕಟ್ ಮಾಡ್ಕೊಂಡು ನೋಡಿ. ಇದು ಸ್ವಲ್ಪ ಒಂದೆರಡು ಲೋಟ ಅವರೆಕಾಳು ತೊಗೊಂಡಿದ್ದೀನಿ. ಇದನ್ನು ಇಷ್ಟನ್ನು ಅವರೆಕಾಳು ಮತ್ತು ಇದು ಕುಕ್ಕರ್ಗೆ ಹಾಕ್ತೀನಿ. ಈ ಟೊಮೊಟೊ ಈರುಳ್ಳಿ ಎಲ್ಲ ಈ ಬಟ್ಲಿಗೆ ಹಾಕಿ ಇದ್ರ ಮೇಲೆ ಕುಕ್ಕರ್ ಒಳಗಡೆ ಕುಕ್ಕರ್ಗೆ ಹಾಕ್ಬಿಟ್ಟು ಮೇಲಿಡ್ತೀನಿ. ಇದನ್ನು ಈ ರೀತಿ ಇಟ್ಟಿದ್ದೀನಿ. ಕೆಳಗಡೆ ನೀರು ಹಾಕಿದ್ದೀನಿ, ಸ್ವಲ್ಪ ಅವರೆಕಾಳು, ತರಕಾರಿ ಕಾಲಿಫ್ಲವರ್ ಹಾಕ್ಬಿಟ್ಟು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಹಾಕಿದ್ದೀನಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಷಲ್ ತೊಗೊಳ್ತೀನಿ. ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, 1 ಸ್ಪೂನ್ ಕಡಲೆ ತೊಗೊಂಡಿದ್ದೀನಿ. ಅದಕ್ಕೆ ನಮಗೆ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪೌಡ್ರ್ ತೊಗೊಂಡಿದ್ದೀನಿ. ಈ ಮೂರನ್ನು ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ಬೇಕಾದವರು ಗಸಗಸೆ ಎಳ್ಳು ಹಾಕೋಬೋದು. ಮಸಾಲೆ ವಾಸನೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ನಾವು ಈ ಮೂರನ್ನೇ ಹಾಕ್ತಾಯಿದ್ದೀನಿ ಇವತ್ತು ಗೊಜ್ಜಿಗೆ. ಈ ಮೂರನ್ನು ನುಣ್ಣಗೆ ನೀರು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ, ತೆಗೆದಿಟ್ಕೊಂಡಿದ್ದೀನಿ ಎರಡನ್ನೂ. ಇದರಲ್ಲಿ ಎಷ್ಟು ಬೇಕೋ ಅಷ್ಟು ಗೊಜ್ಜಿಗೆ ತೊಗೋತೀನಿ. ಇದರಲ್ಲೂ ಅಷ್ಟೇ ಟೊಮೊಟೊ ಈರುಳ್ಳಿ ಎಷ್ಟು ಬೇಕೋ ಅಷ್ಟು ತೊಗೋತೀನಿ. ಇದರಲ್ಲಿ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕೈಯಲ್ಲಿ ಕಿವುಚ್ಬಿಡ್ತೀನಿ. ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೂ ತೊಗೊಂಡಿದ್ದೀನಿ. ಈರುಳ್ಳಿ ಎಲ್ಲ ಸಣ್ಣಕ್ಕಾದ್ಮೇಲೆ ಆ ಗೊಜ್ಜುಳಿಗೆ ಹಾಕ್ಬಿಡ್ತೀನಿ ಇದನ್ನು. ಇವಾಗ ಇಷ್ಟು ಹುಳಿನ ಸಾಂಬಾರ್ಗೆ ಹಾಕ್ತೀನಿ. ಇದು ಸಾಂಬಾರಿಗೆ. ಇದನ್ನು ಅದೇ ರೀತಿ ಮಾಡ್ತೀನಿ. ಇದನ್ನು ಕಿವುಚಿ ಗೊಜ್ಜಿಗೆ ಹಾಕಾದ್ಮೇಲೆ ಟೊಮೊಟೊನು ರಸ ಎಲ್ಲ ಕಿವುಚ್ಬಿಟ್ಟು ಗೊಜ್ಜಿಗೆ ತಗೊಳ್ತೀನಿ. ಇವಾಗ ರುಬ್ಬಿರೋದು ಹಾಕ್ಕೊಂಡಿದ್ದೀನಿ. ಇದು ಟೊಮೊಟೊ ಕಿವುಚಿರೋದು. ಕಸ ಎಲ್ಲ ಇಲ್ಲಿ ತೆಗೆದು ಹಾಕಿದ್ದೀನಿ. ಟೊಮೊಟೊ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಜಾರೆಲ್ಲ ತೊಳೆದು ಅದನ್ನು ಹಾಕೋತೀನಿ. ನಮಗೆ ಗೊಜ್ಜಿಗೆ ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ ಮಾಡ್ಕೋಬೇಕು. ನೋಡಿ, ನಾನು ಇಷ್ಟು ತೊಳೆದು ಜಾರೆಲ್ಲ ತೊಳೆದು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಇದು ಚೆನ್ನಾಗಿ ಕುದಿ ಬರಲಿ. ಇವಾಗ ಇದಕ್ಕೆ ಹುಳಿ ಬಿಟ್ಟಿದ್ದೀನಿ ಸಾಂಬಾರಿಗೆ. ಇದಕ್ಕೂ ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಇದು ಈರುಳ್ಳಿನೂ ಅದೇ ರೀತಿ ಕಿವುಚ್ಬಿಡ್ತೀನಿ, ಬೆಳ್ಳುಳ್ಳಿನೂ ಅದೇ ರೀತಿ ಸಿಪ್ಪೆ ತೆಗೆದು ಕಿವುಚ್ಕೊತೀನಿ. ಟೊಮೊಟೊನು ನೀರು ಹಾಕ್ಕೊಂಡು ಕಿವುಚ್ಕೊಂಡು ಸಿಪ್ಪೆ ತೆಗೆದು ಆಚೆಗೆ ಹಾಕ್ತೀನಿ. ಕುದೀತಾ ಇದೆ ಚೆನ್ನಾಗಿ, ಖಾರ ಎಲ್ಲ ಬೆಂದಿದೆ. ಇವಾಗ ಒಗ್ಗರಣೆ ಮಾಡಬೇಕಷ್ಟೇ, ಇದ್ದದ್ದೆಲ್ಲ ಆಗಿದೆ. ಸಾಂಬಾರಿಗೆ ಹುಳಿ ಬಿಟ್ಟಿದ್ದೀನಿ. ಇದು ಟೊಮೊಟೊ ಕಿವುಚಿ ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದೀನಿ ಕಿವುಚ್ಬಿಟ್ಟು. ಇದು ಟೊಮೊಟೊ ಕಿವುಚಿದ ನೀರು.
ಉಪ್ಪು ಹಾಕಿದ್ದೀನಿ. ಇವಾಗ ಸಾಂಬಾರು ಪೌಡ್ರ್ ಹಾಕ್ತೀನಿ. ಇದನ್ನು ಕುದಿಸೋಣ. ಒಂದೇ ಕಾಳು ತರಕಾರಿಲಿ ಗೊಜ್ಜು ಮತ್ತು ಸಾಂಬಾರು ಮಾಡಿದ್ದೀನಿ. ಒಂದು ಪಾತ್ರೆಗೆ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಕರಿಬೇವು ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಬಾಡಲಿ. ನಾನು ಇವತ್ತು ಈ ಗೊಜ್ಜಿಗೆ ದೋಸೆ ಮಾಡ್ಕೊಂಡಿದ್ದೀನಿ ತಿಂಡಿಗೆ. ಈ ಒಗ್ಗರಣೆನ ಈ ಗೊಜ್ಜಿಗೆ ಹಾಕ್ತೀನಿ. ಎಲ್ಲ ಮಿಕ್ಸ್ ಮಾಡಿದ್ರೆ ಗೊಜ್ಜು ರೆಡಿ. ನೋಡಿ, ಈ ರೀತಿ ದೋಸೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ ಗೊಜ್ಜು. ಇನ್ನು ಸಾಂಬಾರು ಅಡುಗೆ ಮಾಡೋಣ ಮಧ್ಯಾಹ್ನದ್ದು. ನೋಡಿ, ಸಾರು ಕುದಿಯೋಕ್ಕಿಟ್ಟಿದ್ದೀನಿ. ನಾನು ಇನ್ನೇನು ರುಬ್ಬ ಹಾಕಲ್ಲ, ಇದೇ ಥರ ನಾವು ತಿಳಿಸಾರು, ಮಸಾಲೆ ಜಾಸ್ತಿ ಇಷ್ಟಪಡಲ್ಲ ರುಬ್ಬ ಹಾಕಿದ್ರೆ ಸಾರನ್ನು ತಿನ್ನೋದಕ್ಕೆ. ಬರೀ ಖಾರದ ಪುಡಿ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ತರಕಾರಿ ಬೇಯಿಸ್ಕೊಂಡು ಹುಳಿ, ಈರುಳ್ಳಿ ಬೆಳ್ಳುಳ್ಳಿ ಬೇಯಿಸಿ ಹಿಂಡ್ಬಿಡ್ತೀವಿ. ಇವಾಗ ಲಾಸ್ಟಲ್ಲಿ ಚೆನ್ನಾಗಿ ಕುದ್ಮೇಲೆ ಒಗ್ಗರಣೆ ಮಾಡಿದ್ರೆ ಇದು ಸಾಂಬಾರು ರೆಡಿ. ಮಸಾಲೆ ಇಲ್ಲದ ಸಾಂಬಾರು. ಈ ರೀತಿ ತಿನ್ನೋದಕ್ಕೆ ನಮ್ಮನೆ ಇಷ್ಟಪಡ್ತಾರೆ. ಇದು ಚೆನ್ನಾಗಿ ಖಾರ ಎಲ್ಲ ಬೇಯಲಿ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಬೇಕು. ಆವಾಗಲೇ ಸಾಂಬಾರು ಖಾರದ ಪುಡಿ ಖಾರ ಎಲ್ಲ ಹಸಿದು ಹೋಗೋದು ವಾಸನೆ. ಅನ್ನನೂ ರೆಡಿಯಾಗಿದೆ. ಇವಾಗ ಒಗ್ಗರಣೆ ಮಾಡಿಬಿಡೋಣ. ಇದಕ್ಕೆ ಒಗ್ಗರಣೆ ಸಾಮಾನು ತೊಗೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವು, ಜೀರಿಗೆ, ಮೆಂತ್ಯ. ಇವಾಗ ಎಣ್ಣೆ ಕಾದಿದೆ, ಹಾಕೋಣ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡೀಲಿ. ನೋಡಿ, ಒಗ್ಗರಣೆ ರೆಡಿಯಾಗಿದೆ. ಇವಾಗ ಈ ಬಿಸಿ ಸಾಂಬಾರೊಳಗೆ ಹಾಕೋಣ. ಇವಾಗ ಸರ್ವ್ ಮಾಡೋದೊಂದೇ ಬಾಕಿ. ಇವಾಗ 1/4 kg ಹೀರೆಕಾಯಿನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಲಿ. ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕ್ಬಿಡ್ತೀನಿ. ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಇಷ್ಟು ಫ್ರೈ ಆದಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ಕಾಯಿ ತುರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ನೋಡಿ, ಇಷ್ಟು ಫ್ರೈ ಆದಮೇಲೆ ಈ ತರಕಾರಿ ಎಲ್ಲನೂ ಈ ಪಾತ್ರೆಗೆ ಹಾಕ್ಕೊಳ್ತೀನಿ. ಪಾತ್ರೆಗೆ ಹಾಕ್ಕೊಂಡು ಕುಕ್ಕರಲ್ಲಿ ಇಡ್ತೀನಿ. ಬೇಗ ಫ್ರೈ ಬೆಂದ್ಕೊಳ್ಳುತ್ತೆ. ಇದರಲ್ಲಿ ಬಾಣಲಿಲಿ ಹೀಗೆ ಫ್ರೈ ಮಾಡೋಕ್ಕೋದ್ರೆ ಹೀರೆಕಾಯಿ ಬೇಗ ಫ್ರೈ ಬೇಯಲ್ಲ, ಅದಕ್ಕೇ ಕುಕ್ಕರ್ ಒಳಗೆ ಇಟ್ಬಿಡ್ತೀನಿ. ನೋಡಿ, ಒಂದು ಪಾತ್ರೆಯಲ್ಲಿ ಕುಕ್ಕರೊಳಗೆ ಕೆಳಗಡೆ ನೀರು ಹಾಕ್ಬಿಟ್ಟು ಈ ರೀತಿ ಇಟ್ಟಿದ್ದೀನಿ. ಇವಾಗ ಒಂದು ಅರ್ಧ ಲೋಟ ನೀರು ಹಾಕ್ತೀನಿ ಇದಕ್ಕೆ.
ಅಷ್ಟೇ. ಒಂದು ಅರ್ಧ ಲೋಟ ನೀರು ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು ಒಂದು ವಿಷಲ್ ತಗೊಳ್ಳೋಣ. ಇವಾಗ ಮುಚ್ಚಳ ಮುಚ್ಚಿ ಒಂದು ವಿಷಲ್ ತಗೊಳ್ತೀನಿ. ನೋಡಿ, ಹೀಗೆ ಬೇಯಿಸಿದ್ರೆ ತುಂಬ ಮೆತ್ತಗೆ ಬೆಂದಿರುತ್ತೆ, ವಯಸ್ಸಾದವ್ರು ಕೂಡ ತಿನ್ಬೋದು. ಈ ರೀತಿ ನೀವು ಮಾಡಿ ಊಟದ ಜೊತೆ ಸೈಡ್ ಡಿಶ್ ಆಗಿ ನೆಂಚ್ಕೊಂಡು ತಿನ್ಬೋದು. ಕುಕ್ಕರ್ಗೆ ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ಟವ್ ಆನ್ ಮಾಡಿ ಇದು ಚೆನ್ನಾಗಿ ಕಾಯಲಿ. ಇಲ್ಲಿ ಒಂದು ಈರುಳ್ಳಿ, 2 ಟೊಮೊಟೊ, 3 ಹಸಿಮೆಣಸಿನ್ಕಾಯಿ, ಅವರೆಕಾಳು, ಬಟಾಣಿ, ಹಸಿ ಬಟಾಣಿ, ಅಮೆರಿಕನ್ ಜೋಳ ತೊಗೊಂಡಿದ್ದೀನಿ, ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಹಿಂಗೆ ಹಾಕ್ತೀನಿ. ಒಗ್ಗರಣೆ ಸಾಮಾನು ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಮೆಂತ್ಯ, ಒಂದು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಇವಾಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ತರಕಾರಿ ಹಾಕ್ತೀನಿ, ಕಾಳು ಹಾಕ್ತೀನಿ, ಮತ್ತು ಟೊಮೊಟೊ ಕೊನೆಯಲ್ಲಿ ಹಾಕ್ತೀನಿ. ಇವಾಗ ಮೆಂತ್ಯ ಸೊಪ್ಪು, ಟೊಮೊಟೊ ಹಾಕ್ತೀನಿ. ಇಷ್ಟು ಬಾಡಿದೆ. ಸ್ವಲ್ಪ ಒಗ್ಗರಣೆಯಲ್ಲಿ ಎಣ್ಣೆಯಲ್ಲಿ ಬಾಚಿದ್ರೆ ಚೆನ್ನಾಗಿ ಬರುತ್ತೆ ರೈಸ್ ಬಾತು. ಮೆಜರಿಂಗ್ ಕಪ್ಪಲ್ಲಿ ಇದರಲ್ಲಿ ಒಂದು ಅಕ್ಕಿ ಹಾಕಿದ್ದೀನಿ, 2 ನೀರು ತಗೊಂಡಿದ್ದೀನಿ. ಸ್ವಲ್ಪ ಇವಾಗ ರುಚಿಗೆ ಉಪ್ಪು ಹಾಕ್ಬಿಟ್ಟು ನೀರು ಮಾತ್ರ ಹಾಕ್ತೀನಿ. ನೀರು ಮರಳಾದ್ಮೇಲೆ ಅಕ್ಕಿ ಹಾಕ್ತೀನಿ. ಉಪ್ಪು ಹಾಕೋಣ. ಇವಾಗ ಉಪ್ಪು ಹಾಕಿ ಮೇಲ್ಗಡೆ ನೀರು ಮಾತ್ರ ಹಾಕ್ತೀನಿ. ಹೆಚ್ಚು ಮಸಾಲೆ ಇಲ್ಲದ ಮಸಾಲೆ ಸಾಮಾನು ಹಾಕೇ ಇಲ್ಲ, ಬರೀ ಹಸಿಮೆಣಸಿನ್ಕಾಯಿ ಮಾತ್ರ ಖಾರಕ್ಕೆ ಹಾಕಿರೋದು. ನಮ್ಮದು ಊರು ಪಿರಿಯಾಪಟ್ಟಣ ತಾಲೂಕು ರಾವಂದೂರು. ನಮ್ಮಮ್ಮ ಸಂತೆ ದಿನ ತರಕಾರಿ ಎಲ್ಲ ತಂದಾಗ ಈ ರೀತಿ ರೈಸ್ ಬಾತ್ ಮಾಡ್ತಿದ್ರು. ಯಾವ ತರಕಾರಿ ಬೇಕಾದ್ರೆ ಹಾಕೋಬೋದು, ಯಾವ ಸೊಪ್ಪು ಬೇಕಾದ್ರೆ ಹಾಕೋಬೋದು. ಇದು ಬಿಸಿ ಬಿಸಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಚಟ್ನಿ ಬೇಕಾದರೂ ಮಾಡ್ಕೋಬೋದು, ಮೊಸರು ಬಜ್ಜಿ ಬೇಕಾದ್ರೆ ಮಾಡ್ಕೋಬೋದು, ಇಲ್ಲ ಮೇಲೆ ಕಾಯಿ ತುರಿ ಬೇಕಾದ್ರೆ ಹಾಕ್ಕೋಬೋದು. ಇದು ಸ್ವಲ್ಪ ಮರಳಲಿ. ನೋಡಿ, ನೀರು ಕುದೀತಾ ಇದೆ. ಇವಾಗ ಅಕ್ಕಿ ಹಾಕ್ತೀನಿ. ಹಸಿ ಕಾಳಿದ್ದಾಗ ಹಸಿ ಕಾಳು ಹಾಕಿ, ಇಲ್ಲ ಅಂದರೆ ಹೆಸರು ಬೇಳೆ, ಕಡಲೆಬೇಳೆ ಯಾವ್ದು ಬೇಕಾದ್ರೆ ಹಾಕ್ಬೋದು. ಇವಾಗ ಅಕ್ಕಿ ಹಾಕ್ತೀನಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ತಗೊಳ್ತೀನಿ. ಹಸಿ ಕಾಳಿದ್ದಾಗ ಹಸಿ ಕಾಳು ಹಾಕಿ, ಇಲ್ಲ ಅಂದಾಗ ಹೆಸರುಬೇಳೆ ಕಡಲೆಬೇಳೆ ನೆನೆಸ್ಬಿಟ್ಟು ಹಾಕಿ. ಅಕ್ಕಿಗೆ ಸ್ವಲ್ಪ ನಿಮ್ಮಿಷ್ಟ. ಕಾಯಿ ತುರಿ ಮೇಲಾದ್ರು ಹಾಕ್ಕೊಳ್ಳಿ, ಈ ಅನ್ನ ಬೆಂದಾದ ಮೇಲಾದರೂ ಹಾಕ್ಕೊಳ್ಳಿ. ಇವಾಗ 2 ವಿಷಲ್ ತಗೊಳ್ತೀನಿ. ನೋಡಿ, ಮೊಸರು ಬಜ್ಜಿಗೆ ಒಂದು ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, 2 ಜಾಮ್ ಟೊಮೊಟೊ ಹಣ್ಣು, 3-4 ಎಲೆ ಪಾಲಕ್ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇವಾಗ ಹೆಚ್ಚು ಮಸಾಲೆ ಇಲ್ಲದ ಬಗಾರ್ ಬಾತ್ ರೆಡಿಯಾಗಿದೆ. ಇದಕ್ಕೆ ನಮ್ಮೂರ ಕಡೆ ಬಗಾರ್ ಬಾತ್ ಅಂತಾರೆ. ಎಲ್ಲ ತರಕಾರಿನೂ ಹಾಕ್ಬಿಟ್ಟು ಮಾಡೋಷ್ಟರೊಳಗೆ ಮಾಡೋದಕ್ಕೆ. ಇವಾಗ ಸರ್ವ್ ಮಾಡೋಣ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಮೊಸರು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೋಬೋದು. ಇದು ಕಲಸಿದ್ರೆ ಇವಾಗ ರೆಡಿ ಮೊಸರು ಬಜ್ಜಿ. ನೋಡಿ, ಹೆಚ್ಚು ಮಸಾಲೆ ಇಲ್ಲದ ಬಗಾರ್ ಬಾತ್ ರೆಡಿಯಾಗಿದೆ. ಮೊಸರು ಬಜ್ಜಿಯೊಂದಿಗೆ ತಿನ್ಬೋದು, ಚಟ್ನಿಯೊಂದಿಗೂ ತಿನ್ಬೋದು. ಈ ರೀತಿ ಸರ್ವ್ ಮಾಡಿಕೊಡಿ. ಹೀಗೆ ಸರ್ವ್ ಮಾಡಿಕೊಡೋದು. ಕಾಲಿಫ್ಲವರು, ಅವರೆಕಾಳು ಸಾರು, ತರಕಾರಿ, ಮಜ್ಜಿಗೆ, ಪೊಟ್ಯಾಟೊ ಚಿಪ್ಸು, ನೆಲ್ಲಿಕಾಯಿ ಉಪ್ಪಿನಕಾಯಿ, ಅನ್ನ ಈ ರೀತಿ ಸರ್ವ್ ಮಾಡಿಕೊಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.